ಸೊ ನಮಸ್ಕಾರ, ಆ, ಸುರೇಶ್ ಅಂತ ನಾನು. ಈ ಬುಕ್ ನಾಯಿ ನೆರಳು ಬಗ್ಗೆ ಮಾತಾಡೋಣ ಅಂತ. ಇದು ಎಸ್ ಎಲ್ ಭೈರಪ್ಪ ಅವರು ಬರೆದಿರೋ ಬುಕ್, ನೈನ್ಟೀನ್ ಸಿಕ್ಸ್ಟಿ ಏಯ್ಟಲ್ಲಿ ಮೊದಲನೇ ಮುದ್ರಣ. ಸೊ ಹೋದ ಹೋದ ಸಲ ಆದಾಗ ಭೈರಪ್ಪನವ್ರದ್ದು ಇನ್ನೊಂದು ಕಂಟಿನ್ಯೂ ಮಾಡೋಣ ಅಂತ ಏನೋ ಇತ್ತು, ಅದಕ್ಕೆ ಓದಿದ್ದು. ಸೊ ಇದು ಆ, ಈ ಬುಕ್ ಮೋಸ್ಟ್ಲಿ ಪುನರ್ಜನ್ಮದ ಬಗ್ಗೆ. ಇದು ಸ್ವಲ್ಪ ವೆರಿ ಟಚಿ ಟಾಪಿಕ್, ಪುನರ್ಜನ್ಮ ಆ, ಇದೆಯಾ ಇಲ್ವಾ ಅಂತ ತಿಳ್ಕೊಂಡು. ಸೊ ಇದು ಹೆಂಗಂತಂದ್ರೆ ನೈನ್ಟೀನ್ ನೈನ್ಟೀನ್ ಟ್ವೆಲ್ ತರ್ಟೀನಲ್ಲಿ ಯಾರೋ ಒಬ್ರು ಶಾಂತಲಾ ದೇವಿ ಅಂತ ಅವರು ಹುಟ್ಟಿ, ಇಲ್ಲ ನಂಗೆ ಹಿಂದಿನ ಜನ್ಮದೆಲ್ಲ ನಂಗೆ ನೆನಪಿದೆ ಅಂತ ತಿಳ್ಕೊಂಡು. ಸೊ ಅವ್ರೇನೋ ಹಿಂದಿನ ಜನ್ಮದ ಲು ಲುಗಿಡಿ ದೇವಿ ಅಂತೇನೋ ಆಗಿದ್ರು ಅಂತೆ. ಸೊ ಅದು ಅವರು ಸಿಕ್ಕಾಪಟ್ಟೆ ಫೇಮಸ್ ಆಗಿ ನಂತರ ಮಹಾತ್ಮ ಗಾಂಧಿ ಏನೋ ಕಮಿಟಿ ಇನ್ಫಾರ್ಮ್ ಕಮಿಟಿ ಮಾಡಿ ಅದನ್ನು ಇನ್ವೆಸ್ಟಿಗೇಟ್ ಮಾಡಿ ಅವ್ರು ಹೇಳಿದ್ದೆಲ್ಲ, ಅಂದ್ರೆ ಅವ್ರ ಹಿಂದಿನ ಜನ್ಮದಲ್ಲಿ ಅವರು ಫ್ಯಾಮ್ಲಿ, ಅವ್ರ ಗಂಡ, ಮಕ್ಕಳು, ಮನೆ ಎಲ್ಲ ಎಲ್ಲರ ಬಗ್ಗೆ ಅವ್ರು ಕರೆಕ್ಟಾಗಿ ಹೇಳಿದ್ದು ಅಲ್ಲಿ ಹೋಗಿ ಫಿಸಿಕಲಿ ಅವರೆಲ್ಲರೂ ವೆರಿಫೈ ಮಾಡಿದ್ಮೇಲೆ ಹೌದು ಇದು ಇದೆ ಅಂತ ಅನ್ಎಕ್ಸ್ಪ್ಲೇನ್ಡ್ ಇದೇ ಥರ. ಸೊ ನಂತರ ಕಮಿಂಗ್ ಫಾರ್ವರ್ಡ್ ನಾ ಹತ್ತೊಂಬತ್ತು ನೂರ ಇಪ್ಪತ್ತು ಮೂವತ್ತರಲ್ಲಿ ಸ್ವಾತಂತ್ರ್ಯ ಚಳುವಳಿಯಲ್ಲಿದ್ದಾಗ ಸಾವರ್ಕರ್ ಅವರಿಗೆ ಎರಡು ಜೀವಾವಧಿ ಶಿಕ್ಷೆ ಆಗುತ್ತೆ. ಎರಡು ಜೀವಾವಧಿ ಶಿಕ್ಷೆ ಆದಮೇಲೆ ಅವ್ರು ಶಿಕ್ಷೆ ಕೊಟ್ಟ ಮೇಲೆ ಒಬ್ಬ ಬ್ರಿಟಿಷ್ ಸೈನಿಕ ಬಂದು, ಇದು ನಿನಗೆ ಎರಡು ಜೀವಾವಧಿ ಶಿಕ್ಷೆ ಆಯಿತು, ನೀನು ನಿನ್ನ ಮುಂದೆ ಯಾವತ್ತು ಜೀವಂತ ಹೊರಗಡೆ ಬರಲ್ಲ. ಸೊ ಆವಾಗ ಸಾವರ್ಕರ್ ಅತ್ಯಂತ ಪ್ರಖರ ಸ್ವಾತಂತ್ರ್ಯ ಸೇನಾನಿ, ಅವ್ರೇನು ಹೇಳ್ತಾರೆ, ಇಲ್ಲ ನೀನು ಇಂಡಿಯಾಕ್ಕೆ ಬಂದು ನಮ್ಮನ್ನ ಆಳಕ್ಕೆ ಬಂದೆ, ಬಟ್ ನೀನು ನಮ್ಮ ಥರ ಹಿಂದೂ ಆಗಿಬಿಟ್ಟೆ, ಯಾಕಂದ್ರೆ ನಿಮ್ಮ ನಿಮ್ಮ ಧರ್ಮದಲ್ಲಿ ನೀವು ಪುನರ್ಜನ್ಮ ಅಥವಾ ಇದ್ರ ಬಗ್ಗೆ ನಂಬಿಕೆ ಇಲ್ಲ. ಸೊ ನೀನು ಬಂದು ನಂಗೆ ಎರಡೆರಡು ಜನ್ಮದ ಬಗ್ಗೆ ಮಾತಾಡಿದ್ರೆ you become Hindu ಅಂತ. ಸೊ ಯಾ ಸೊ ಅದೇ ಥರ ಆವಾಗೆಲ್ಲ it was very touchy concept ಪುನರ್ಜನ್ಮ ಅನ್ನೋದು. ಸೊ ಅದ್ರ ಬಗ್ಗೆ ಭೈರಪ್ಪ ಅವ್ರು ಬರೆದಿರೋದು ನೈನ್ಟೀನ್ ಸಿಕ್ಸ್ಟಿ ಏಯ್ಟಲ್ಲಿ. ಸೊ ಇದು ಮೊದಲನೇ ಬುಕ್ ಪುನರ್ಜನ್ಮದ ಬಗ್ಗೆ ನಾನು ಓದಿರೋದು. ಸೊ ಸ್ಟೋರಿ ಏನಾಗುತ್ತೆ ಅಂತಂದರೆ, ಒಬ್ಬ ಬ್ರಾಹ್ಮಣರ ಮನೆಯಲ್ಲಿ ಒಬ್ಬ ಮಗು ಮಗು ಹುಟ್ಟುತ್ತೆ. ಅವನು ಹದಿನೇಳು ಹದಿನೆಂಟು ವರ್ಷ ಆಗುವರೆಗೂ ಯಾರಾದ್ರೂ ಕೇಳಿದ್ರೆ, ಇಲ್ಲ ನನಗೆ ಮದುವೆ ಆಗೈತಿ, ನನ್ಗೆ ಹೆಂಡತಿ ಇದ್ದಾಳೆ, ನನಗೆ ಮಗು ಇದೆ. ಸೊ ಅವ್ರ ಅಪ್ಪನ ತಲೆ ಕೆಟ್ಬಿಡುತ್ತೆ, ಇದೇನು ಇನ್ನು ಹದಿನೆಂಟು ವರ್ಷ ಹತ್ತು ವರ್ಷದಿಂದ ಮಾತಾಡ್ತಾನೆ ಕಂಟಿನ್ಯೂಸ್ ಏನಂತ. ಸೊ ಅವಾಗ ಒಬ್ಬ ಸ್ವಾಮಿ ಬರ್ತಾರೆ ಅವ್ರ ಊರಿಗೆ. ಅವ್ರು ಇಲ್ಲ, ನಾನು ಒಂದು ಕಡೆ ಎಲ್ಲೇ ನೋಡಿದ್ದೀನಿ, ಇದೇ ಇವನು ಹೇಳ್ತಾ ಇರೋದು ಸೇಮ್ ಫ್ಯಾಮ್ಲಿ ನಾನು ನೋಡಿ ಬಂದಿದ್ದೇನೆ. ಸೊ ಅಂದ್ಕೂಡಲೇ ಅವರಿಗೆ ಕನ್ಫ್ಯೂಸ್ ಆಗುತ್ತೆ, ಹೌದಲ್ಲ ಅಂತ ತಿಳ್ಕೊಂಡು ಆ ಆ ಹುಡುಗನ್ನ ಅಲ್ಲಿ ಕರ್ಕೊಂಡು ಹೋಗ್ತಾರೆ ಅವ್ರು. ಆ ಹುಡುಗನ ಜೊತೆ ಒಂದು ನಾಯಿ ಇರುತ್ತೆ. ಅದು ನಾಯಿ ಯಾವಾಗಲೂ ಒಂದು ನೆರಳಿನ ಥರ ನಾಯಿ ಕಂಟಿನ್ಯೂಸ್ ಅವನ ಜೊತೆ ತಿರುಗಾಡ್ತಾ ಇರುತ್ತೆ. ಅವ್ನು ಯಾವಾಗಲೂ ನಾಯಿ ಜೊತೆನೇ ಆಡೋದು, ಯಾರ ಜೊತೆ ಮಾತಾಡೋದಿಲ್ಲ, ಏನಿಲ್ಲ. ಸೊ ಅವ್ರ ಕೊನೆಯ ಇನ್ನೊಂದು ಊರಿಗೆ ಹೋದ್ಮೇಲೆ ಅಲ್ಲಿ ಇವನು ಹೋಗಿ ಎಲ್ರಿಗೆ ಅವ್ರ ತಮ್ಮ ಅವ್ರ ಮಗನ ಥರನೇ ಬಿಹೇವ್ ಮಾಡೋಕೆ ಶುರು ಮಾಡಿದ ಇನ್ನೊಂದು ಮನೆಯಲ್ಲಿ. ಅವರು ವಿಶ್ವನಾಥ್ ಅಂತ ಅವನು ಪುನರ್ಜನ್ಮ ಹೆಸರು, ಮೊದಲನೇ ಹೆಸರು, ಅವನ ಹಿಂದಿನ ಹೆಸರು ವಿಶ್ವನಾಥ್ ಅಂತ, ಈಗ ಮಗುವಿನ ಹೆಸರು ಕ್ಷೇತ್ರಪಾಲ. ಸೊ ಅವ್ನು ಹೋಗ್ತಾನೆ ಆ್ಯಂಡ್ then ಅವರು ಇಲ್ಲ ಹೌದು ಇವ್ನು ನಮ್ಮ ಮಗನೇ ಹೌದು ಅಂತ ತಿಳ್ಕೊಂಡು ಅವರು ಓಕೆ. ಆದ್ರೆ ಅಷ್ಟರಲ್ಲಿ ಅವ್ರ ಹೆಂಡತಿ ಏನೋ ಲೈಕ್ ಅವ್ರನ್ನ ವಯಸ್ಸು ಮೂವತ್ತು ಮೂವತ್ತೈದು ವರ್ಷ ವಯಸ್ಸು. ಸೊ ಈಗ ಹತ್ತು ಹದಿನೆಂಟು ವರ್ಷದ ಹುಡುಗನ್ನ ಗಂಡ ಆಗಿ ಒಪ್ಕೋಬೇಕು. ಸೊ ಆವಾಗ ಸೊಸೈಟಿ ಎಲ್ಲ ಧಿಕ್ಕಾರ ಹಾಕಲ್ಲ, ಬಟ್ ಇನ್ನೂ ಎಲ್ರಿಗೂ ಇವರೆಲ್ಲ ಸ್ವಲ್ಪ ಸೊಸೈಟಿಲಿ ಶ್ರೀಮಂತರು ಇರೋದ್ರಿಂದ ಯಾರೇನು ಅನ್ನಲ್ಲ, ಬಟ್ ಇವ್ರು ಒಳ್ಳೆ ಕುಟುಂಬದವ್ರು ಇರೋದ್ರಿಂದ ಜನ ಒಪ್ಕೊಂಡ್ ಬಿಡ್ತಾರೆ. ಇಲ್ಲ ಅವನೆಲ್ಲ ಹೇಳಿದ್ದೆಲ್ಲ ಹಿಂದೆ ಹಿಂದಿನ ಜನ್ಮದಲ್ಲಿ ಏನೇನಾಗಿತ್ತೆಲ್ಲ ಅವ್ನು ಹೇಳ್ತಾನೆ ಗೊತ್ತಿರದೆ. ಸೊ ಅವನಿಗೆ ಬಟ್ ಹಿಂದಿನ ಜನ್ಮದಲ್ಲಿ ಅವ್ನ ಮಗು ಇರುತ್ತೆ ಆಲ್ರೆಡಿ, ಆ ಮಗು ಇವನ್ ವಯಸ್ಸು. ಈಗ ಅವನ ಸಮಸ್ಯೆ ಏನಂತಂದ್ರೆ ಈಗ ಇವನಿಗೆ ಅಪ್ಪ ಅಂತ ಕರಿಬೇಕು. ಸೊ ಅವನು ಬೆಂಗಳೂರಲ್ಲಿ ಇಲ್ಲಿ ಓದಕ್ಕೆ ಹೋಗಿ ಬೆಂಗಳೂರು ಅಥವಾ ಮೈಸೂರಲ್ಲಿ ಓದಕ್ಕೆ ಹೋಗಿರ್ತಾನೆ. Then ಅವನಿಗೆ ಪುನರ್ಜನ್ಮದ ಬಗ್ಗೆ ನಂಬಿಕೆ ಇರಲ್ಲ. ಸೊ ಅವನು ಹೋಗಿ ಕೇಸ್ ಹಾಕಿ ಇವನನ್ನ ಅಪ್ಪ ಅನ್ಸ್ಕೊಂಡು ಅವನಿಗೆ ಒಯ್ದು ಹಿಡಿದು ಜೈಲಲ್ಲಿ ಹಾಕಿ, ಸೊ ಕೊನೆಗೆ ಅವನು ಇಲ್ಲ ನಾನು ಯಾರನ್ನ ಜೈಲಲ್ಲಿ ಹೋಗಿ ಅವ್ನು ಕೊನೆಗೆ ಯಾರೋ ಅವ್ನು ಬರಲ್ಲ ಹೊರಗಡೆ, ಸ್ವಲ್ಪ ಅವ್ರು ಜಸ್ಟ್ ಸ್ಟೇ ಅಲ್ಲಿ ಅಂತ. ಕೊನೆಗೆ ಇವನು ಇವನು ಹುಡುಗಂದ ಅಪ್ಪ, ಅವ್ರ ಅಪ್ಪ ತೀರ್ಕೊಂಡು, ಅವ್ರ ಅಜ್ಜ ತೀರ್ಕೊಂಡು, ಕೊನೆಗೆ ಅವರಮ್ಮ ಮನೆ ಬಿಟ್ಟು ಹೋಗಿ ಅವರಮ್ಮ ಗರ್ಭಿಣಿ ಆಗ್ತಾರೆ. ಮತ್ತೆ ಸೊ ಈಗ ಅವನಿಗೆ ಹುಟ್ಟಿದವನಿಗೆ ಇವನು ತಮ್ಮ ಅಂತ ಕರಿಬೇಕು, ಅದ್ರ ಅವನಿಗೆ ಸಂಬಂಧ ಇಲ್ಲ ಇದು. ಯಾಕಂದ್ರೆ ಅವ್ರ ಅಪ್ಪನಿಗೆ ಅವನಿಗೆ ಅಪ್ಪ ಅಂತ ಕರಿಬೇಕು, ಅವನ ಏಜ್ದವನು. ಸೊ ಒಳ್ಳೆ ಟ್ವಿಸ್ಟ್ ಇರೋ ಕಾದಂಬರಿ, ಅಂದ್ರೆ ಚೆನ್ನಾಗಿರೋ ಕಾದಂಬರಿ. ಆದರೆ ನೈನ್ಟೀನ್ ಸಿಕ್ಸ್ಟಿ ಏಟಲ್ಲಿ ಅವಾಗ ಇನ್ನೂ ಸಮಾಜ ಇದೆಲ್ಲ ಒಪ್ಕೊಳ್ಳದೆ ಇರೋ ಟೈಮಲ್ಲಿ ಈ ಕಾದಂಬರಿ ಬಂದಿದ್ದು. ಮತ್ತೆ ಒಂಥರ ತುಂಬ ಚೆನ್ನಾಗಿ ಅವರು ಇದು ಮಾಡಿದ್ದು. I I like it. So ಒಳ್ಳೆ ಕಾದಂಬರಿ, ಒಂದ್ಸಲ ಓದ್ಬೋದು.
ಮೂವಿನೂ ಬಂದಿದೆ.
ಹೌದಾ? ಇಲ್ಲ ನಾ ಹಾಂ
ಮೂವಿ ಬಂದಿದೆ. ಅದ್ರಲ್ಲಿ ಕ್ಯಾರೆಕ್ಟರ್ ಚೇಂಜ್ ಮಾಡ್ದಂಗಿದೆ. ಮಗನ ಮಗನ ಮಾಡೋದು.
ಓ ಹೌದಾ? ಇಲ್ಲ, ಇದರಲ್ಲಿ ಹಾಂ
ನಾಯಿನಲ್ಲಿ ಸಣ್ಣವಳು ಬಂದ್ಬಿಟ್ಟಿರ್ತಾಳೆ, ಅವ್ರಿಗೆ ಅಟ್ಯಾಚ್.
ಅವನು ಅವ್ರ ಹೆಂಡತಿ ಅಂದ್ರೆ ಅವ್ರ ಸೊಸೆ ಮೂವತ್ತೆರಡು ಮೂವತ್ತ್ಮೂರು ವರ್ಷ ಇದ್ದಾಗ ಹುಡುಗ ಹದಿನೆಂಟು ವರ್ಷ ಹಿಂಗೆ ಇರ್ತಾನೆ. ಸೊ ಮಗ ಆಲ್ರೆಡಿ ಹದಿನೆಂಟು.
ಭೈರಪ್ಪ ಬೈದಿದ್ರು
ಹ್ಮ್ ಓ ಹೌದಾ?
ಫಿಲಮ್ ಮಾಡೋದಿಲ್ಲ.
ಆ ಹೆಂಗಸ್ಗೆ ಅವನ ಗಂಡ ಅನ್ಸ್ಕೊಳಕ್ಕೆ ಅವಾಗ ಸಮಸ್ಯೆ?
ಇಲ್ಲ, ಅವ್ರ ಹಾ ಅವರಿಗೆ ಅವ್ರಿಗೆ ಸಮಸ್ಯೆ ಅಂತಂದ್ರೆ ಅವ್ರಿಗೆ ಸಮಸ್ಯೆ ಇರಲ್ಲ. ಅವ್ರೇನು ಇಲ್ಲ ಖುಷಿ ಏನೂ ಆಗಲ್ಲ. ಸೊ ಅವ್ರು ಮೊದಲು ಕನ್ಫ್ಯೂಸ್ ಆಗಿರ್ತಾರೆ. ಕನ್ಫ್ಯೂಸ್ ಅಂದ್ರೆ ಇಲ್ಲ ನನ್ನ ಗಂಡ ಅನ್ನೋನು ಒಬ್ನೇನೆ, ಆ ಮೊದಲಿದ್ದವನು ಒಬ್ನೇನೆ, ಈ ಇವನ್ನ ಹೆಂಗ್ ಗಂಡ ಅಂತ ಒಪ್ಕೋಬೇಕು. ಬಟ್ ಆದ್ರೆ ಅವ್ರ ಅತ್ತೆ ಮತ್ತು ಸೊಸೆ, ಅವ್ರದ್ದು ಅತ್ತೆ ಮತ್ತೆ ಮಾವ ಅವರು ಇಲ್ಲ ಇದು ವಿಧಿಯಿಂದನೇ, ಅಂದ್ರೆ ಏನೋ ಹಿಂದ್ಗಡೆ ಇದು ಇದೆ, ಪುನಃ ಅಂದ್ರೆ ಹಿಂದಿನ ಜನ್ಮದ ಏನೋ ಕರ್ಮ ಏನೋ ಇರ್ಬೋದು, ಬಟ್ ಅವನ್ನೆಲ್ಲ ನಿನ್ ಗಂಡನ ತರನೇ ಇದ್ದಾನೆ, ನೋಡಕ್ಕೂ ಗಂಡನ ತರನೇ ಇದ್ದಾನೆ, ಎಲ್ಲ ಅವನಿಗೆಲ್ಲ ಹಿಂದಿಂದೆಲ್ಲ ನೆನಪಿದೆ. ಅವರಿಗೆಲ್ಲ ಮೊದಲು ಕನ್ಫ್ಯೂಸ್ ಆಗುತ್ತೆ, ಇವ್ ನನ್ನ ಗಂಡ ಆಗಿ ಒಪ್ಕೋಬೇಕು ಒಪ್ಕೋಬಾರ್ದು ಅಂತ. And then she was not ready to first. ಕೊನೆಗೆ ಅವ್ರ ಅತ್ತೆನೇ ಒತ್ತಾಯ ಮಾಡಿ ಇಲ್ಲ ನೀನು ಅವ್ನು ನಿನ್ನ ಗಂಡನೇ, ಬೇರೆ ಮಲಗಬೇಡ, ಅವನ ಜೊತೆ ಮಲಗ ಹಂಗೆ ಅಂದಮೇಲೆ, ಬಟ್ then ಅವರು ಗರ್ಭಿಣಿ ಆಗ್ತಾರೆ ಆ ಸೊಸೆ. ಆವಾಗ ಅವರಿಗೆ ಕನ್ಫ್ಯೂ ಅವರಿಗೆ ಒಂಥರ ನಾಚಿಕೆ, ಇಲ್ಲ ಈಗ ಊರಿನ ಜನ ಏನಂತಾರೆ, ಇಲ್ಲ ಹೊಸ ಗಂಡ ಸಿಕ್ಕಂತ ನಾನು ಗರ್ಭಿಣಿ ಆದೇನಂತಾನ, ಅಥವಾ ನನ್ನ ಗಂಡನ ತಿಳ್ಕೊಂಡು ನಾನು ಮನಸಾರೆ, ಅವ್ರ ಮನಸಾರಿನೇ ಅವ್ರನ್ನ ಗಂಡ ಅಂತ ಒಪ್ಕೊಂಡು ಆಗಿರ್ತಾರೆ. ಬಟ್ ಆದ್ರೆ ಸೊಸೈಟಿಲಿ ಮಾತಾಡೋ ಜನ ಇಲ್ಲ ನೀವಂದ್ರಲ್ಲ ಹೊಸ ಗಂಡ ಸಿಕ್ಕ ಅಂತ. She was like very confuse. But ಕೊನೆಗೆ ಅವರಿಗೆ ಅವ್ರ ಮಗ ಕೇಸ್ ಹಾಕ್ತಾನೆ, ಮೊದಲನೇ ಮಗ. ಅವನು ಫ್ರಾಡ್, ಅವನು ಪುನರ್ಜನ್ಮ ಅದು ಏನಿಲ್ಲ. ಸೊ ಅಂದ್ಕೂಡ್ಲೆ ಅವ್ನಿಗೆ ಜೈಲಿಗೆ ಹಾಕ್ಮೇಲೆ ಅವಳಿಗೆ ಸಿಟ್ಟು ಬಂದು ಮಗನಿಗೆ ಅವರು ಇದು ಮಾಡ್ತಾರೆ, ದೂರ ಮಾಡ್ಕೊಂಡು ಕೊನೆಗೆ ಅವ್ರ ಮನಿನೇ ಬಿಟ್ಟು ಹೋಗ್ತಾರೆ. ಮನೆ ಬಿಟ್ಟು ಹೋಗಿ ಎಲ್ಲೋ ಒಂದ್ ಕಡೆ ಹೋಗಿ ಆ ಸಣ್ಣ ಹುಡುಗನ ಅವ್ರು ಬೆಳೆಸ್ತಾರೆ. ಆ, ಏನೋ ಚೆನ್ನಾಗಿದೆ ಸ್ಟೋರಿ. ಸೊ ಬಟ್ ಅವಾಗಿನ ಸ್- ಆಮ್, ಸಮಾಜದಲ್ಲಿ ಇರೋ ಅವ್ರ ಮಾನಸಿಕ ಸಂಘರ್ಷ, that was like main story. ಏನಾದ್ರೆ ಕ್ವಶನ್
Next question book ಓದಿ.
ಹೇಳಿ.
ನೀವು ಹೇಳಿದ್ದು ಅವ್ರಿಗೆ ಹತ್ತು ವರ್ಷ ಅಂತಲ್ವಾ?
ಆ ಹುಡುಗನಿಗೆ ಹದಿನೆಂಟು ವರ್ಷ, ತನ್ನ ಅವನ ಹತ್ತು ವರ್ಷದಿಂದ ಹದಿನೆಂಟು ವರ್ಷದವರೆಗೆ ಅವನು ಅದೇ ಹೇಳ್ತಾ ಇರ್ತಾನೆ, ಅಂದ್ರೆ ನನ್ಗೆ ಆಲ್ರೆಡಿ ಮದುವೆ ಆಗಿದೆ, ಮಕ್ಕಳಿದೆ, ಮಗು ಇದೆ, ಹೆಂಡತಿ ಇದ್ದಾಳೆ, ಅಪ್ಪ ಅಮ್ಮ ಇದ್ದಾರೆ ಅಂತ. ಹ್ಮ್.
ಇದು ಬೇರೆ ಮನೆಯಲ್ಲಿ ಹೇಳ್ತಾ ಇದ್ದಾರೆ.
ಅಲ್ಲ, ನನ್ಗೆ ಡೌಟ್ ಬಂತು ಹತ್ತು ವರ್ಷದ ಮಗು.
ಅವನ್ ಹಾ ಇನ್ನೊಂದು ಇದರಲ್ಲಿ ಕ್ಷೇತ್ರ, ಅವನ ಹೆಸರು ಆ, ಕ್ಷೇತ್ರಪಾಲ ಅಂತ ಸಣ್ಣ ಮಗುದ. ಅವನು ಹೇಳ್ತಾ ಇರ್ತಾನೆ ಇದೆಲ್ಲ. ಆದ್ರೆ ಅವ್ನ ಹಿಂದಿನ ಜನ್ಮದಲ್ಲಿ ಅವನ ಹೆಸರು ವಿಶ್ವೇಶ್ವರ ಅಂತ. ಅದೆಲ್ಲ ಆ- ಅದಕ್ಕೆ ಸಂಬಂಧಪಟ್ಟ ಸ್ಟೋರಿ ಎಲ್ಲ ಹೇಳ್ತಾ ಇರ್ತಾನೆ.
ಅವರು ಎಲ್ಲರೂ ಇದ್ರ ಬಗ್ಗೆ ಹೇಳಿದ್ದಾರ? ಅಂದ್ರೆ ಅವ್ರು ಹೆಂಗೆ ಈ ಕತೆ ಹುಟ್ಟಿತು ಅಥವಾ ಅವ್ರ ಬೇಸ್ ಏನು ಅಂತ, ಸೈಕಾಲಜಿ ಅಥವಾ ಮೈಥಾಲಜಿ?
ಅಲ್ಲ, ಅವರು ಸ್ಟೋರಿದು ಹಿಂದ್ ಹೆಂಗ್ ಹುಟ್ಟುತ್ತಂತ ಏನು ಬರ್ದಿಲ್ಲ ಇದರಲ್ಲಿ. ಈವನ್ ಅವ್ರದ್ದೇನು ಇಂಟರ್ವ್ಯೂ ಆದಿದೆ ನಾನೇನು ನೋಡಿಲ್ಲ. ಇದರಲ್ಲಿ ಎಷ್ಟು ಬರ್ದೆ ನಾನು ಅಷ್ಟು ಓದಿದ್ದೀನಿ. ಬಟ್ ಆದ್ರೆ ಆಗಿನ ನೈನ್ಟೀನ್ ಸಿಕ್ಸ್ಟಿ ಸೆವೆಂಟಿಯಲ್ಲಿ ಪುನರ್ಜನ್ಮ ಅನ್ನೋ ಬಗ್ಗೆ ಎಲ್ಲರ ಬಗ್ಗೆ ಎಲ್ರಿಗೂ ಇದೆ ನಂಬಿಕೆ ಇತ್ತು. But nobody even like experience, it's very ಜನ ಯಾರು ಎಕ್ಸ್ಪೀರಿಯನ್ಸ್ ಆದ್ರೂ ಕೂಡ ನಂಬಕ್ಕೆ ತುಂಬಾ ಕಷ್ಟ ಆಗುತ್ತೆ ಆಗಿನ ಕಾಲದಲ್ಲಿ. ಈಗ ಇನ್ನೂ ಜನ ನಂಬೋದನ್ನ ಈಗ because unexplained phenomena ಅಂತ ಭಾಳಷ್ಟು ಜನ ನಂಬ್ತಾರೆ ಭಾಳಷ್ಟು ವಿಷಯಗಳನ್ನು. ಆಗಿನ ಕಾಲದಲ್ಲಿ ಏನು ಹೇಳಿದ್ರೆ ಇದು ಒಂಥರ ಫ್ರಾಡ್ ಅದೊಂದು. ಅದರಲ್ಲಿ especially have to start a new family, very old woman. So ಅವಾಗೆಲ್ಲ it was very difficult. That was a new experiment.